ಚಾಂಪಿಯನ್ ಪಟ್ಟಕ್ಕಾಗಿ ಇಂಡೋ ಪಾಕ್ ನಡುವೆ ಕದನ ಆರಂಭವಾಗಲಿದೆ. ಹಾಗಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲಲಿ ಅಂತ ಹೇಳಿ ಅನೇಕ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಚಾಂಪಿಯನ್ ಪಟ್ಟಕ್ಕಾಗಿ ಇಂಡೋ ಪಾಕ್ ಕದನ, ದೇವರ ಮೊರೆ ಹೋಗಿದ್ದಾರೆ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್. ಬೆಂಗಳೂರು ನಗರದ ವಿವಿಧ ದೇವಾಲಯಗಳಲ್ಲಿ ಕ್ರಿಕೆಟ್ ಫ್ಯಾನ್ಸ್ ಪೂಜೆಗಳನ್ನ ಮಾಡಿಸ್ತಾ ಇದ್ದಾರೆ. ಭಾರತ ಗೆದ್ದು ಬರಬೇಕು, ಭಾರತದ ಗೆಲುವಿಗಾಗಿ ವಿಶೇಷ ಹರಕೆಗಳನ್ನ ಮಾಡಿಕೊಂಡಿದ್ದಾರೆ, ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೈಸೂರು ರಸ್ತೆಯ ಗಾಳಿ ಆಂಜನೇಯನಿಗೆ ಪೂಜೆಯನ್ನ ಮಾಡಿದ್ದಾರೆ ಅಭಿಮಾನಿಗಳು. 101 ತೆಂಗಿನಕಾಯಿ ಒಡೆದು ಭಾರತದ ಗೆಲುವಿಗೆ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ವಂದೇ ಮಾತರಂ ಸಂಘಟನೆಯಿಂದ ಪೂಜೆಯನ್ನ ಸಲ್ಲಿಸಲಾಗಿದೆ. 101 ತೆಂಗಿನಕಾಯಿ ಒಡೆಯೋದ್ರ ಮೂಲಕ ಭಾರತದ ಗೆಲುವಿಗಾಗಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ ಅಭಿಮಾನಿಗಳು. ದೃಶ್ಯದಲ್ಲಿಯೂ ಕೂಡ ನೀವು ಗಮನಿಸ್ತಾ ಇರಬಹುದು. ಮೈಸೂರು ರಸ್ತೆಯ ಗಾಳಿ ಆಂಜನೇಯನಿಗೆ ವಿಶೇಷವಾಗಿರ್ತಕ್ಕಂತಹ ಪೂಜೆಯನ್ನ ಮಾಡ್ತಾ ಇದ್ದಾರೆ, ಹರಕೆಯನ್ನ ಕಟ್ಕೊಂಡಿದ್ದಾರೆ ಅಭಿಮಾನಿಗಳು. ವಂದೇ ಮಾತರಂ ಸಂಘಟನೆಯಿಂದ ಪೂಜೆ ಸಲ್ಲಿಕೆಯಾಗಿದೆ. 101 ತೆಂಗಿನಕಾಯಿ ಒಡೆಯೋದ್ರ ಮುಖಾಂತರ ಪಾಕಿಸ್ತಾನದ ವಿರುದ್ಧ ಭಾರತ ಗೆದ್ದು ಬೀಗಲಿ ಅನ್ನೋದಾಗಿ ಇಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡಿದ್ದಾರೆ.
ಗೆಲ್ಲಲಿ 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 ಭಾರತದ ತಂಡದ ಆಟಗಾರರಿಗೆ ಗೆಲ್ಲಲಿ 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 ಭಾರತದ ತಂಡದ ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ವಿಶೇಷ ಪೂಜೆ ಮಾಡ್ತೇವೆ. ಭಾರತದ ತಂಡದ ಆಟಗಾರರಿಗೆ ಯಾವುದೇ ದೃಷ್ಟಿ ಬಿದ್ದಿದ್ರು ಅದು ಹೋಗ್ಬೇಕು. ನಮ್ಮ ಬದ್ಧ ವೈರಿ ಪಾಕಿಸ್ತಾನ ಉಡೀಸ್ ಮಾಡಬೇಕು ಅಂದ್ರೆ ಪಾಕಿಸ್ತಾನದ ವಿರುದ್ಧ ಗೆಲ್ಲಬೇಕು ಭಾರತ ಅನ್ನೋ ಒಂದು ಉದ್ದೇಶಕ್ಕೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 101 ತೆಂಗಿನಕಾಯಿ ಮತ್ತೆ ಕುಂಬಳಕಾಯಿ ನಿಂಬೆಹಣ್ಣು ಹೊಡೆಯುವ ಮುಖಾಂತರ ಇವತ್ತು ಗಾಳಿ ಹಾಲಿನ ಅಭಿಷೇಕ ಆಟಗಾರರಿಗೆ ಮತ್ತೆ ದೇವರಿಗೆ ಮಾಡುವ ಮುಖಾಂತರ ಇವತ್ತು ಭಾರತದ ತಂಡದ ಆಟಗಾರರಿಗೆ ಒಂದು ಶಕ್ತಿ ತುಂಬುವ ಭಗವಂತನೇ ಗಾಳಿ ಆಂಜನೇಯ ಸ್ವಾಮಿ ಶಕ್ತಿ ತುಂಬಿ ಇವತ್ತು ಭಾರತದ ತಂಡದ ಆಟಗಾರರಿಗೆ ಒಂದು ಧೈರ್ಯ ತುಂಬಿ ವಿಶೇಷವಾಗಿ ಗೆಲ್ಲಬೇಕು ಅಂತ ಇಡೀ ದೇಶ ಕಾತರದಿಂದ ಕಾಯ್ತಾ ಇದೆ. ಈಗಾಗಲೇ ಭಾರತ ತುಂಬಾ ನಮಗೆ ಕೊಹ್ಲಿ ಅವರಾಗಿರ್ಲಿ, rohitsharma ಆಗಿರ್ಲಿ, ಹಾರ್ದಿಕ್ ಪಾಂಡ್ಯ ಅವರಾಗಿರ್ಲಿ, ನಾವು ವಿಶೇಷವಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೇವೆ. ಒಂದು ವಿಶೇಷವಾಗಿ ಈ ಗೌರವ ಅಂದ್ರೆ ಈ ಗೆಲ್ತಾರೆ ನಮ್ಮ ಭಾರತದ ಪರವಾಗಿ ಸುಮಾರು 100 ಶತಕದ ಅಧಿಕವಾಗಿ ರನ್ಗಳು ಹೊಡಿತಾರೆ. ಪಾಕಿಸ್ತಾನದ ವಿರುದ್ಧ ಗಟ್ಟಿಯಾಗಿ ಹೊರ ಇದು ಗೆಲ್ಲೋ ಮುಖಾಂತರ ಇವತ್ತು ಇಡೀ ದೇಶಕ್ಕೆ ಸಂತೋಷದ ಸುದ್ದಿ ಕೊಡ್ತಾರೆ ಅಂತ ಹೇಳಿ ನಾವೆಲ್ಲರೂ ನಂಬಿ ಇವತ್ತು ಭಗವಂತನ ಆಶೀರ್ವಾದ ಬೇಕಿರೋದ್ರಿಂದ ಭಗವಂತನ ಮುಂದೆ ಬೇಡ್ಕೊಂತ ಇದ್ದೇವೆ.
ಕಾಯಿ ಹೊಡಿತಾ ಇದ್ದೀರಿ?
ನಾವು ಪ್ರತಿ ಸಂದರ್ಭದಲ್ಲೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.